ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ವಾರ ಭವಿಷ್ಯ, ದ್ವಾದಶ ರಾಶಿಗಳ ಫಲ ವಾರ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೊಂದನೇ ತಾರೀಕು ತನಕ. ಈಗ ನಮಗೆ ನಾಲ್ಕು ಗ್ರಹಗಳ ಬದಲಾವಣೆ ಕಾಣಿಸುತ್ತೆ ಈ ತಿಂಗಳಲ್ಲಿ. ಯಾವ್ಯಾವುದು? ಒಂದು ಮಂಗಳ ತುಲಾರಾಶಿಲಿ ಈಗ ಸಂಚಾರ ಆಗ್ತಾ ಇರೋದು, ಅಂದರೆ ಈಗ ಇವತ್ತು ನಾಳೆ ಬದಲಾವಣೆ ಆಗ್ತಾ ಇರೋದು. ನಂತರ ಮುಂದಿನ ವಾರದಲ್ಲಿ ನಮಗೆ ಶುಕ್ರ ಸಿಂಹ ರಾಶಿಗೆ ಸಂಚಾರ ಆಗಕ್ಕೆ ಶುರು ಆಗುತ್ತೆ. ರವಿ ಬುಧ ನಮಗೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಕ್ಕೆ ಶುರು ಆಗುತ್ತೆ. ಬುಧ ಸ್ವಸ್ಥಾನ ಆಗುತ್ತೆ. ಸೂರ್ಯ ಬುಧನ ಜೊತೆ ಸಂಚಾರ ಮಾಡ್ತಾ ಇದೆ. ಸೊ ಹದಿನಾರನೇ ತಾರೀಕಿಂದ. ಸೊ ಈ ವಾರದಲ್ಲಿ ನಾಲ್ಕು ಗ್ರಹಗಳ ಬದಲಾವಣೆಗಳ ಬಗ್ಗೆ, ಅದರದ್ದು ವೀಕ್ಷಣೆ ಯಾವುದ್ರ ಮೇಲಿದೆ, ಸಂಯೋಜನೆ ಯಾವ ಥರ ಬರುತ್ತೆ ಅಂತ, ಏನು ಫಲ ನಿರೀಕ್ಷಿಸ್ಬೋದು ಈ ವಾರದಲ್ಲಿ ಅಂತ ತಿಳ್ಕೊಳ್ಳೋಣ. ಈಗ ನಮಗೆ ಈ ವಾರದಲ್ಲಿ ಪಿತೃಪಕ್ಷ ನಡೀತಾ ಇರೋದ್ರಿಂದ ನಮಗೆ ಮುಹೂರ್ತ ಭಾಗ ಇಲ್ಲ. ಆದರೆ ನೋಡಿ, ಮಹಾಲಯ ಅಮಾವಾಸ್ಯೆ ಇಪ್ಪತ್ತೊಂದನೇ ತಾರೀಕು ಬರ್ತಿದೆ. ಅವತ್ತೇ ನಮಗೆ ಸೂರ್ಯಗ್ರಹಣ ಕೂಡ ಇದೆ. ಹಾಗಾಗಿ ಪಿತೃಪಕ್ಷವನ್ನ ಪಿತೃಗಳಿಗೋಸ್ಕರ ಚೆನ್ನಾಗಿ ಆಚರಿಸಿ, ಅಟ್ಲೀಸ್ಟ್ ಮೂರು ತಲೆಮಾರು ಹೆಸರು ಹೇಳ್ಬಿಟ್ಟು ಅವರ ಹೆಸರಲ್ಲಿ ಬಡವರಿಗೆ, ಅಂಧರಿಗೆ ದಾನ ಧರ್ಮ ಮಾಡೋದ್ರಿಂದ, ಪ್ರಾಣಿ ಪಕ್ಷಿಗೆ ಆಹಾರ ನೀಡೋದ್ರಿಂದ ಖಂಡಿತ ನಿಮಗೆ ಪಿತೃಶಾಂತಿ ಆಗುತ್ತೆ. ಈ ವಾರದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಈಗ ಮೇಷರಾಶಿಯವರಿಗೆ ಚಂದ್ರ ಕರ್ಕಾಟಕ ರಾಶಿ ಮತ್ತು ಸಿಂಹರಾಶಿ ಸಂಚಾರ ಮಾಡ್ತಾ ಇದ್ದಾಗ ಚಂದ್ರನಿಂದ ನೋಡಿ ಬಲ ಕಡಿಮೆ. ಚಂದ್ರ ಸ್ವಸ್ಥಾನದಲ್ಲಿದ್ದರೂ ಕೂಡ ಸ್ವಲ್ಪ ತಾಯಿ ಬಗ್ಗೆ ಆಲೋಚನೆ ಅಥವಾ ಅವ್ರ ಚಿಂತೆ ಬರುತ್ತೆ, ಅಥವಾ ಅವ್ರ ಹತ್ರ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ನಂತರ ಇವ್ರಿಗೂ ಮನಸ್ಸಂತ ಸ್ಟೇಬಲ್ ಆಗಿರೋಲ್ಲ. ಕಾರಣ ಯಾಕಂದ್ರೆ ನಾಲ್ಕನೇ ಮನೆ ಐದನೇ ಮನೆ ಗೋಚಾರದಲ್ಲಿ ಅಂತ ಬಲ ಇಲ್ಲ ಅಂತ. ಬಟ್ ಸ್ವಸ್ಥಾನದಲ್ಲಿದೆ, ಏನಂತ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ನಂತರ ನೋಡಿ, ಶುಕ್ರ ಎರಡನೇ ಮನೆ ಅಧಿಪತಿ ನಿಮಗೆ ಸಪ್ತಮಾಧಿಪತಿ ಆಗ್ತಾನೆ. ಯಾರು? ಶುಕ್ರ. ಅವನು ಕೇತು ಕೇತು ಜೊತೆ ಯಾವಾಗ ಸಂಚಾರ ಮಾಡ್ತಾನೋ ಆವಾಗ ಹಣಕಾಸು ಬರೋದು ಸ್ವಲ್ಪ ನಿಧಾನ ಆಗ್ಬೋದು. ನೋಡಿ, ಯಾರೇ ಕ್ಲೋತಿಂಗ್ ಇಂಡಸ್ಟ್ರಿ, ಫ್ಯಾಷನ್ ಇಂಡಸ್ಟ್ರಿ ಇರೋರ್ಗಾಗ್ಲಿ, ಅಥವಾ ಯಾವ್ದನ್ನ ಆರ್ ಎನ್ ಡಿ ಇರ್ಬೋದು, D R D O, ISRO, any research centre ಇರ್ಬೋದು, ಡೇಟಾ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಆರ್ ಎನ್ ಡಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರಿಗೆ ಏನೂ ತೊಂದರೆಗಳಿಲ್ಲ. ಜನರಲ್ ಪಬ್ಲಿಕ್ಗೆ ಸ್ವಲ್ಪ ಹಣಕಾಸು ಬರೋದು ನಿಧಾನ ಆಗ್ಬೋದು ಈ ವಾರದಲ್ಲಿ. ಇನ್ನು ಆರನೇ ಮನೆಯಲ್ಲಿ ರವಿ ಬುಧ, ಇದು ಅತ್ಯುತ್ತಮ. ಯಾಕಂದ್ರೆ ಕೆಲಸದಲ್ಲಿ ಇವಾಗ ನಿಮಗೆ ಈ ವಾರದಲ್ಲಿ ಒಳ್ಳೆ ಅವಕಾಶಗಳು ಸಿಗುತ್ತೆ. ಕೆಲಸ ಹುಡುಕ್ತಾ ಇದ್ರೆ ಮೇಷರಾಶಿಯವರಿಗೆ ಉತ್ತಮ ಅವಕಾಶ ಕೆಲಸ ಸಿಗಕ್ಕೆ. ಮೂರು ಆರನೇ ಅಧಿಪತಿ ಬುಧ ಆಗಿ ಆರನೇ ಮನೆಯಲ್ಲೇ ರವಿ ಜೊತೆ ಇರೋದ್ರಿಂದ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲೂ ಅಭಿವೃದ್ಧಿ ಚೆನ್ನಾಗಿದೆ. ನಮಗೆ ಬುಧ ಕೂಡ ಆರನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಗಳು ಚೆನ್ನಾಗಾಗುತ್ತೆ. ಸೊ ರವಿ ಬುಧ ಇಬ್ಬರಿಂದನೂ ನಿಮಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಶುಕ್ರ ಮತ್ತು ಕೇತು ಶಾಂತಿ ಅಗತ್ಯ. ಗುರು ಮತ್ತೆ ಮೂರನೇ ಮನೆ ಸಂಚಾರ ಮಾಡ್ತಿದೆ, ನಿಮ್ಮ ಪ್ರಯತ್ನಗಳಿಂದ ಲಾಭ ಖಂಡಿತ ಇದೆ. ರಾಹು ಕೂಡ ಹನ್ನೊಂದನೇ ಮನೆಯಲ್ಲಿ ಅತ್ಯುತ್ತಮವಾಗಿದೆ. ರಾ ಈಗ ಈ ವರ್ಷದಲ್ಲಿ ಫೋಟೋಗ್ರಾಫರ್ಗೆ, ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿರೋರಿಗೆ, ಅದು ಫಿಲಮ್ ಅಲ್ಲಿರೋರಿಗೆ, ಯಾವುದೇ ದೊಡ್ಡದನ್ನು ಮಾಡೋದು ವಿಷಯನ ಆನ್ಲೈನ್ ವರ್ಕ್ ಮಾಡೋದು, ಆನ್ಲೈನ್ ಟೀಚಿಂಗ್ ಮಾಡೋರ್ಗಾಗಲಿ, ಇದೆಲ್ಲ ತುಂಬ ಚೆನ್ನಾಗಿ ಅವ್ರಿಗೆ ಈ ವರ್ಷ ಚೆನ್ನಾಗಾಗುತ್ತೆ. ಈ ವಾರದಲ್ಲಿ ಕೂಡ ರಾಹುವಿಂದ ಲಾಭ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶನಿ ವಕ್ರಿ ಆಗಿರೋದ್ರಿಂದ ನಿಮಗೆ ಸಾಡೆ ಸಾತಿ ಶುರು ಆದರೂ ಪ್ರಭಾವ ಇನ್ನೂ ಬೀರಿಲ್ಲ. ನವೆಂಬರ್ ಇಪ್ಪತ್ತರ ತನಕ ನಿಮ್ಗೆ ಒಳ್ಳೆಯ ಅವಕಾಶ ಇದೆ. ಬರೋ ಹಣಗಳನ್ನು ಸೇವ್ ಮಾಡ್ಕೊಳ್ಳಿ. ನಮಗೆ ಈ ವಾರದಲ್ಲಿ ಚಂದ್ರಶಾಂತಿ ಅಗತ್ಯ. ಸೊ ಈ ಸೋಮವಾರ ರುದ್ರಾಭಿಷೇಕ ಮಾಡಿಸಿ, ಅಥವಾ ನೀವೇ ಓಂ ನಮಃ ಶಿವಾಯ ಅಂತ ಒಂದು ನೂರೆಂಟು ಬಾರಿ ಆದರೂ ದಿನ ದಿನನಿತ್ಯ ಈ ವಾರದಲ್ಲಿ ಹೇಳ್ಕೊಳ್ಳಿ. ನಂತರ ಶುಕ್ರಗೋಸ್ಕರ ದುರ್ಗಾದೇವಿ ಆರಾಧನೆ ಮಾಡೋದು, ದುರ್ಗಾ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಅಥವಾ ಈ ಶುಕ್ರವಾರ ಯಾವ್ದಾನ ತಾಯಿ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಟ್ಟು ಪ್ರದಕ್ಷಿಣೆಗಳು ಹಾಕೋದು. ಸೊ ಅದರಿಂದ ರಾಹು ಬ್ಯಾಲೆನ್ಸ್ ಆಗುತ್ತೆ. ನಂತರ ಕೇತುಗೋಸ್ಕರ ಓಂ ಗಂ ಗಣಪತಿಯೇ ನಮಃ ಈ ಮಂತ್ರಗಳು ಹೇಳ್ಕೊಳ್ಳಿ. ಬೀದಿ ನಾಯಿಗೆ ಆಹಾರ ಕೊಡಿ. ಶುಕ್ರ ಕೇತು ರಾಹು ಬ್ಯಾಲೆನ್ಸ್ ಆಗುತ್ತೆ, ಏನು ತೊಂದರೆ ಆಗಲ್ಲ. ಈ ವಾರದ ಅಂತ್ಯದಲ್ಲಿ ಗ್ರಹಣ ಕೂಡ ಇದೆ. ಸೊ ಈಗ ನಮಗೆ ಸಣ್ಣ ಸೂರ್ಯ ಗ್ರಹಣ, ಈಗ ಸೂರ್ಯ ನಮಗೆ ಕನ್ಯಾ ರಾಶಿಯಲ್ಲಿದೆ. ಪಾರ್ಶಿಯಲಿ ನಮ್ಮ ನಮಗೇನು ಅಂತ ಇನ್ಫ್ಲೂಯೆನ್ಸ್ ಆಗಲ್ಲ ಭಾರತ ದೇಶಕ್ಕೆ. ಆದರೂ ಕೂಡ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆನೂ ಬಿದ್ದು ಸೂರ್ಯಗ್ರಹಣ ಆಗ್ತಿರೋದ್ರಿಂದ ಮೇಷರಾಶಿಗೆ ಆರನೇ ಮನೇಲಿ ಆಗ್ತಿದೆ. ಸೊ ಹಾಗಾಗಿ ನನ್ನ ಪ್ರಕಾರ ಮೇಷರಾಶಿಯವರಿಗೆ ಇದು ಲಾಭದಾಯಕವಾಗಿ ಇರುತ್ತೆ. ಗ್ರಹಣದ ನಂತರ ನಿಮಗೆ ಲಾಭಗಳು ಕಾಣಿಸುತ್ತೆ, ಏನಾದ್ರು ಪರಿವರ್ತನೆ ಆಗುತ್ತೆ ನಿಮ್ಮಲ್ಲಿ, ಒಳ್ಳೆಯದೇ ರಿಸಲ್ಟ್ ಸಿಗುತ್ತೆ. ಇನ್ನು ವೃಷಭ ರಾಶಿ ತಗೊಳ್ಳಿ. ಈಗ ವೃಷಭ ರಾಶಿಯವರಿಗೆ ಶುಕ್ರ ಕೇತು ಸಂಯೋಜನೆ ಆಗ್ತಾ ಇರೋದು ನಾಲ್ಕನೇ ಮನೆಯಲ್ಲಿ. ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ನಿರಾಶೆ ಆಗೋ ಚಾನ್ಸಸ್ ಇರುತ್ತೆ. ಯಾರನ್ನ ಕ್ಲೋತಿಂಗು ಅಥವಾ ಟೈಲರಿಂಗು, ಬಟ್ಟೆ ವ್ಯಾಪಾರ, ಫ್ಯಾಷನ್ನು, ಆರ್ಟಿಫಿಷಿಯಲ್ ಜ್ಯುವೆಲರಿ ಅಥವಾ ಜ್ಯುವೆಲರಿ ಇಂಥ ಕೆಲಸದಲ್ಲಿ ಅವ್ರೇನಾದರೂ ಇದ್ದರೆ, ನೇವಿಲಿದ್ದರೆ, ಇಂಥ ಕೆಲಸಗಳಿದ್ದವ್ರಿಗೆ ಹಣಕಾಸು ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ನೀವು D R D O, ISRO ಅಥವಾ ಯಾವುದಾನ ಡೇಟಾ ರಿಸರ್ಚು, ಕೇತು ಕೆಲಸ ಮಾಡ್ತಾ ಇದ್ದರೆ, ಕೇತು ಕಾರಕ ಗ್ರಹಗಳು ಕೆಲಸ ಮಾಡ್ತಾ ಇದ್ದರೆ ನಿಮ್ಗೆ ಹಣಕಾಸು ಬರುತ್ತೆ. ಅದು ಬಿಟ್ಟು ನಾರ್ಮಲಾಗಿ ಕೆಲಸ ಮಾಡ್ತಾ ಇದ್ರೆ, ಜನರಲ್ ವರ್ಕಲ್ಲಿ ಇದ್ದವ್ರಿಗೆ ಹಣಕಾಸು ಬರೋದು ಕಟ್ಟಾಗ್ಬೋದು, ನಿಧಾನ ಆಗ್ಬೋದು ಈ ವಾರ. ಮುಂದಿನ ವಾರ ಚೆನ್ನಾಗಾಗ್ಬೋದು. ನಂತರ ನೋಡಿ, ಚಂದ್ರ ಮೂರು ಮತ್ತು ನಾಲ್ಕನೇ ಮನೆ ಸಂಚಾರ ಮಾಡ್ತಾನೆ ಈ ವಾರದಲ್ಲಿ. ಮೂರರಲ್ಲಿ ನಿಮಗೆ ಮಾತುಕತೆಯಿಂದ ಲಾಭ ಇದೆ, ಫ್ರೆಂಡ್ ಸರ್ಕಲ್ಲು ಭೇಟಿ ಮಾಡ್ಬೋದು, ಬಂಧು ಮಿತ್ರರನ್ನ ಭೇಟಿ ಮಾಡುವಂಥ ಅವಕಾಶಗಳು ಸಿಗುತ್ತೆ. ನಾಲ್ಕರಲ್ಲಿ ಅಂದರೆ ಈ ಸೆಕೆಂಡ್ ಹಾಫಲ್ಲಿ ನಿಮಗೆ ಸ್ವಲ್ಪ ಒತ್ತಡಗಳು ಬರ್ಬೋದು, ಸ್ವಲ್ಪ ನಿಧಾನ ಆಗ್ಬೋದು, ಅಥವಾ ಕೆಲಸ ಕಾರ್ಯಗಳಲ್ಲಿ ಕಾರ್ಯವಿಕಲ್ಪ ಅಂತ ಸ್ವಲ್ಪ ನಿಧಾನ ಆಗ್ಬೋದು ಕೆಲಸಗಳು ನಾಲ್ಕನೇ ಮನೆ ಸಂಚಾರ ಮಾಡುವಾಗ. ಮೂರರಲ್ಲಿ ಫಸ್ಟ್ ಮೊದಲನೇ ಮೂರ್ನಾಲ್ಕು ದಿವಸ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ನಂತರ ಪಂಚಮದಲ್ಲಿ ರವಿ ಬುಧ ಸ್ವಲ್ಪ ಭಯ ಕೊಡುತ್ತೆ ನಿಮಗೆ. ಪಂಚಮದಲ್ಲಿ ಯಾವಾಗ ಬುಧ ರವಿ ಸಂಯೋಜನೆ ಆದಾಗ ಮಕ್ಕಳಿಗೆ ಭಯ, ಅಥವಾ ಮಕ್ಕಳ ಎಜುಕೇಷನ್ದಲ್ಲಿ ನಿಧಾನ ಆಗೋದಾಗಲಿ, ಅಥವಾ ಬಾಸಿಂದ ಅಥವಾ ಮನೆ ತಂದೆಯಿಂದ ಬೈಸ್ಕೊಳ್ಳೋವಂಥ ಅವಕಾಶಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ರಾಹು ಇದೆ, ಅದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹನ್ನೊಂದರಲ್ಲಿ ಶನಿ ಕೂಡ ನಿಮಗೆ ಒಳ್ಳೆ ರಿಸಲ್ಟೇ ಕೊಡ್ತಾ ಇದೆ. ನಿಮಗೆ ಕುಜ ಕೂಡ ಆರರಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಧೈರ್ಯ ಕೊಡುತ್ತೆ, ಅಣ್ತಮ್ಮಂದ್ರಿಂದ ಬಲ ಕೊಡುತ್ತೆ, ಮಾತುಕತೆಯಲ್ಲಿ ಜಯ ಕೊಡುತ್ತೆ, ಸಪ್ತಮಾಧಿಪತಿ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲೂ ನಿಮಗೆ ಏಳಿಗೆ ಕೊಡುತ್ತೆ. ಆರನೇ ಮನೆಯಲ್ಲಿ ಕುಜ ನಿಮಗೆ ತುಂಬ ಚೆನ್ನಾಗಿದೆ. ಪಂಚಮದಲ್ಲಿ ಸೂರ್ಯ ಬುಧನಿಗೆ ಪರಿಹಾರ ಬೇಕು.
ನಮಗೆ ಇವಾಗ ನೋಡಿ, ನಾಲ್ಕರಲ್ಲಿ ಶುಕ್ರಕೇತು ವೃಷಭ ರಾಶಿಯಲ್ಲಿದ್ದಾಗ ಮನೆಯಲ್ಲಿ ಏನಾದರೂ ನೀರಸ ವಾತಾವರಣ ಕ್ರಿಯೇಟ್ ಆಗ್ಬೋದು. ಸ್ವಲ್ಪ ಉತ್ಸಾಹ ಉಳಿಸ್ಕೊಂಡಿರಿ ಈ ವಾರದಲ್ಲಿ. ಯಾಕಂದರೆ ನಮಗೆ ಶುಕ್ರಕೇತು ನಾಲ್ಕನೇ ಮನೆಯಲ್ಲಿ ಯುತಿ ಆಗ್ತಿದೆ. ಶುಕ್ರ ಅಂದ್ರೆ ಮನೆ, ಅಲ್ಲಿ ಕೇತು ಬಂದಾಗ ಸ್ವಲ್ಪ ಮನೆಯಲ್ಲಿ ಡಿಟ್ಯಾಚ್ಮೆಂಟ್ ಬರುತ್ತೆ, ಸ್ವಲ್ಪ ವಿರೋಧಾಭಾಸ ಬರ್ಬೋದು, ಬ್ಯಾಲೆನ್ಸ್ ಮಾಡುವಂಥ ಅವಕಾಶಗಳು ಬರುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆ ಕೇತು ಪರಿಹಾರ ಅಗತ್ಯ, ಶುಕ್ರಂದು ಪರಿಹಾರ ಅಗತ್ಯ. ಯಾವ್ದಾನ ನೀವು ದುರ್ಗಾ ದೇವಿ ದೇವಸ್ಥಾನಕ್ಕೆ ಹೋಗಿ ಅಥವಾ ಯಾವ್ದಾನ ತಾಯಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಉದ್ದಿನ ಬೇಳೆ ದಾನ ಕೊಡೋದಾಗ್ಲಿ, ಅಥವಾ ಬೀದಿ ನಾಯಿಗೆ ಆಹಾರ ನೀಡೋದಾಗ್ಲಿ, ಅಥವಾ ಗಣೇಶನ ಅಷ್ಟೋತ್ತರ ಹೇಳ್ಕೊಳೋದ್ರಿಂದ ಕೂಡ ನಮಗೆ ಶುಕ್ರ ಕೇತು ಬ್ಯಾಲೆನ್ಸ್ ಆಗುತ್ತೆ ಅಥವಾ ಶುಕ್ರ ಕೇತು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ. ನಂತರ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಚಂದ್ರ ಎರಡನೇ ಮನೆ ಮೂರನೇ ಮನೆ ಸಂಚಾರ, ಇವರಿಗೆ ಚೆನ್ನಾಗಿದೆ. ಈ ವಾರ ಪೂರ್ತಿ ಚಂದ್ರನಿಂದ ಅಂದರೆ ಮನಸ್ಸು ಉತ್ಸಾಹವಾಗಿ ಉಲ್ಲಾಸವಾಗಿರುತ್ತೆ, ಕೆಲಸ ಕಾರ್ಯಗಳಿಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಕೂಡ ಚೆನ್ನಾಗಿರುತ್ತೆ. ಆದರೆ ನಿಮ್ಮಲ್ಲಿ ಗುರು ಸಂಚಾರ ಮಾಡ್ತಾ ಇದ್ರೆ ಗುರು ಶಾಂತಿ ಅಗತ್ಯ. ನೋಡಿ, ಮಿಥುನ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶುಕ್ರ ಕೇತು ಸಂಯೋಜನೆ ಅಂದ್ರೆ ಯುತಿ ಆಗ್ತಾ ಇದೆ. ಹಾಗಾಗಿ ಮಾತುಕತೆಯಿಂದ ಅಥವಾ ರಿಯಲ್ ಎಸ್ಟೇಟ್ ಮಾಡೋದ್ರಿಂದ, ಬ್ರೋಕರೇಜ್ ಮಾಡ್ತೀರಲ್ಲ ಅಥವಾ ರಿಜಿಸ್ಟ್ರೇ ರಿಜಿಸ್ಟ್ರಾರ್ ಅಥವಾ ಕಮ್ಯುನಿಕೇಷನ್ನು, ಪೇಪರ್ ವರ್ಕು, ಇಂಥವ್ರಿಗೆ ಹಣಕಾಸು ಬರೋದು ನಿಧಾನ ಆಗ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅದೇ ನೀವೇನಾದರೂ ಆರ್ ಎನ್ ಡಿಯಲ್ಲಿದ್ದರೆ ಅಥವಾ ಕೇತು ಕಾರಕ ಕೆಲಸಗಳಲ್ಲಿದ್ದರೆ, ಟೈಲರಿಂಗ್ ಆಗ್ಬೋದು ಅಥವಾ ಬುಟಿಕ್ ನಡೆಸೋರಾಗ್ಬೋದು, ಫ್ಯಾಷನ್ ಇಂಡಸ್ಟ್ರಿ ಅಲ್ಲಿ ಎಲ್ಲೆಲ್ಲಿ ಕಟ್ ಮಾಡ್ತೀರಾ, ಯೂಸ್ ಮಾಡ್ತೀರಲ್ಲ, ಸಲೂನ್ ಆಗ್ಬೋದು, ಇಂಥವ್ರಿಗೆ ಹಣಕಾಸು ತುಂಬ ಚೆನ್ನಾಗಿ ಬರುತ್ತೆ ಈ ವಾರದಲ್ಲಿ. ಬಟ್ ಜನರಲ್ಗೆ ವರ್ಕ್ ಮಾಡೋರಿಗೆ ಸ್ವಲ್ಪ ಈ ವಾರದಲ್ಲಿ ಹಣಕಾಸು ನಿಧಾನ ಆಗ್ಬೋದು. ನಂತರ ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಸೂರ್ಯ ಯುತಿ. ಸೊ ನಮಗೆ ಬುಧ ನಾಲ್ಕನೇ ಮನೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಮಿಥುನ ರಾಶಿಯವರಿಗೆ ಅನುಕೂಲ, ವ್ಯಾಪಾರ ವ್ಯವಹಾರಗಳಿಗೆ ಅನುಕೂಲ. ಯಾಕಂದರೆ ನಾಲ್ಕನೇ ಮನೆ ಅಧಿಪತಿ ಸ್ವಸ್ಥಾನದಲ್ಲಿದೆ. ಹಾಗಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಪ್ರಾಪರ್ಟಿಯಿಂದ ಲಾಭ, ಮನೆ, ಲ್ಯಾಂಡು ಇಂಥ ವಿಷಯಗಳಿಗೆ ಅನುಕೂಲ ಮಾಡಿಕೊಟ್ಬಿಡುತ್ತೆ. ನಂತರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಬಿಡುತ್ತೆ. ಸೂರ್ಯನ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಕೂಡ ಅದು ನಿಮಗೆ ಅಂಥ ನೆಗೆಟಿವ್ ಏನು ರಿಸಲ್ಟ್ ಕೊಡಲ್ಲ ಸೂರ್ಯ, ಬಟ್ ಸ್ವಲ್ಪ ಭಯ ಕೊಡುತ್ತೆ, ಸ್ವಲ್ಪ ಹಿಂಜರಿಕೆ, ಮುಂದಿನ ಸ್ವಲ್ಪ ಹಿಂಜರಿಕೆ. ಪಂಚಮದಲ್ಲಿ ಕುಜ ಇದೆ. ಪಂಚಮದಲ್ಲಿ ಕುಜ ಕೂಡ ಮಕ್ಕಳೊಂದಿಗೆ ವಿರೋಧಾಭಾಸ, ಮಕ್ಕಳೊಂದಿಗೆ ವಾದ ವಿವಾದ ನಡೀಬೋದು. ಆದರೆ ನೀವು higher education M Tech, M S C techno ಟೆಕ್ನಾಲಜಿಲಿ ಅಥವಾ ಆಟೋಮೊಬೈಲು, ಮೆಕ್ಯಾನಿಕಲ್ಲು ಇಂಥ ಕಡೆ ಓದ್ತಾ ಇದ್ದವ್ರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಆದರೂ ಕೂಡ ಕುಜ ಪರಿಹಾರ ಅಗತ್ಯ ಇದೆ. ನಂತರ ಭಾಗ್ಯದಲ್ಲಿ ರಾಹು ಸಂಚಾರ. ಸೊ ಭಾಗ್ಯದಲ್ಲಿ ರಾಹು ಸಂಚಾರ ಮಾಡುವಾಗ ಅದೃಷ್ಟಗಳು ಏರುಪೇರು ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ರಾಹುಗೆ ಪರಿಹಾರ ಮಾಡಬೇಕಾಗುತ್ತೆ. ದುರ್ಗಾದೇವಿ ಆರಾಧನೆ ಮಾಡೋದಾಗ್ಲಿ, ಉದ್ದಿನ ಬೇಳೆ ದಾನ ಕೊಡೋದಾಗ್ಲಿ, ಮೂಲಂಗಿ ದಾನ ಕೊಡೋದಾಗ್ಲಿ, ಯಾಕಂದರೆ ಕೇತು ಕೂಡ ಶುಕ್ರನ ಜೊತೆ ಯುತಿ ಆಗಿದೆ. ಸೊ ಅದಕ್ಕೋಸ್ಕರ ಅದಕ್ಕೂ ಪರಿಹಾರ ಅಗತ್ಯ. ಸೊ ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ರಾಶಿ ಅಧಿಪತಿ ರಾಶಿಯಲ್ಲಿಯೇ ಸಂಚಾರ ಮತ್ತು ಎರಡನೇ ಮನೆಯಲ್ಲಿ ಸಂಚಾರ. ಸೊ ಈಗ ನೀವು ಈ ವಾರ ಚಂದ್ರನಿಂದ ಮಿಶ್ರ ಫಲ, ಉತ್ಸಾಹ ಚೆನ್ನಾಗೇ ಇರುತ್ತೆ, ಓಡಾಟನೂ ಹೆಚ್ಚಾಗಿರುತ್ತೆ. ಹನ್ನೆರಡರಲ್ಲಿ ಗುರು ಇರೋದ್ರಿಂದ ಗುರು ಪರಿಹಾರ ಅಗತ್ಯ ಇದೆ. ಎರಡನೇ ಮನೆಯಲ್ಲಿ ಶುಕ್ರ ಕೇತು ಯುತಿ ಆಗ್ತಾ ಇದೆ. ಈಗ ನಮ್ಗೇನಾಗ್ತಿದೆ, ಶುಕ್ರ ಎರಡನೇ ಮನೆಯಲ್ಲಿ ಕೇತು ಜೊತೆ ಯುತಿ ಆದಾಗ ಕುಟುಂಬದಲ್ಲಿ ಸ್ವಲ್ಪ ನಿರಾಸೆ ಆಗ್ಬೋದು, ಹಣಕಾಸು ಬರೋ ಒಂದು ನಿಧಾನ ಆಗೋ ಚಾನ್ಸಸ್ ಇರುತ್ತೆ ಈ ವಾರದಲ್ಲಿ. ಸೊ ಆಗ ನೀವು ಪ್ಲಾನಿಂಗ್ ಮಾಡೋದು ಅವಶ್ಯಕತೆ ಇದೆ. ಇನ್ನು ರವಿ ಬುಧ ಮೂರರಲ್ಲಿ, ಬುಧ ಮೂರರಲ್ಲಿ ನಿಮಗೆ ಅಂಥ ಅಡ್ವಾಂಟೇಜ್ ಕೊಡ್ತಾ ಇಲ್ಲ. ಎಜುಕೇಷನ್ ಸ್ವಲ್ಪ ಹಿನ್ನಡೆ, ವ್ಯಾಪಾರ ವ್ಯವಹಾರದ ಸ್ವಲ್ಪ ಹಿನ್ನಡೆ. ಬಟ್ ಸೂರ್ಯ ನಿಮಗೆ ಬಲ ಕೊಡುತ್ತೆ ಮೂರರಲ್ಲಿ. ಸೂರ್ಯ ನಿಮಗೆ ಧೈರ್ಯ ಕೊಡುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೆ, ಸ್ಟೇಟಸ್ ಕೊಡುತ್ತೆ, ಅಣ್ತಮ್ಮಂದ್ರಿಂದ ಬಲ ಕೊಡುತ್ತೆ, ಒಂದು ಸ್ಟೇಟಸ್ ಕೊಡುತ್ತೆ. ನಾಲ್ಕರಲ್ಲಿ ಕುಜ ಕೂಡ ಭೂಮಿ ವ್ಯವಹಾರಗಳಲ್ಲಿ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳಿಗೂ ಕುಜ ನಿಮಗೆ ಚೆನ್ನಾಗೇ ರಿಸಲ್ಟ್ ಕೊಡುತ್ತೆ. ಸೊ ಅಂಥ ನೆಗೆಟಿವ್ ನಾವು ಕುಜಂಗೆ ಹೇಳಲ್ಲ, ಆದರೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ತಾಯಿ ಆರೋಗ್ಯದ ಬಿ ಪಿಯಲ್ಲಿ ಏರುಪೇರು ಆಗೋ ಚಾನ್ಸಸ್ ಇರುತ್ತೆ. ವಿದ್ಯಾಭ್ಯಾಸಕ್ಕೆ ಟೆಕ್ನಿಕಲಿ ಇದ್ದರೆ ಅದು ಸಪೋರ್ಟಿವ್ ಆಗೇ ಇದೆ. ನಂತರ ನಿಮಗೆ ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ರಾಹು. ಸೊ ಆ ರಾಹು ಶಾಂತಿ ಅಗತ್ಯ. ಸೊ ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಳೋದಾಗ್ಲಿ, ಅಥವಾ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಹೇಳ್ಕೊತಾ, ಈ ಶ್ಲೋಕಗಳು ಹೇಳ್ಕೊತಾ ಉದ್ದಿನ ಬೇಳೆನ ದುರ್ಗಾದೇವಿ ದೇವಸ್ಥಾನಕ್ಕಾದರೂ ದಾನ ಕೊಡಿ, ಅಥವಾ ಬಡವ್ರಿಗಾದರೂ ಕೊಡಿ, ಅಥವಾ ಸ್ನೇಹಿತರಿಗೆ ಉದ್ದಿನ ವಡೆ ಕೊಡೋದ್ರಿಂದ ಕೂಡ ಶುಕ್ರವಾರ ಅಥವಾ ಶನಿವಾರ ಈ ವಾರದಲ್ಲಿ ನಿಮಗೆ ಅದರಿಂದ ಕೂಡ ಲಾಭಗಳಿದೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಂದನೆಗಳು.